ನಮಸ್ಕಾರ ಎಲ್ಲ ನನ್ನ ಕನ್ನಡಿಗರಿಗೆ ಆತ್ಮೀಯವಾದ ಸ್ವಾಗತ. ನಾನು ನಿಮ್ಮ ಅದೇ ಕೀರ್ತಿ. ಈಗ ಕೀರ್ತಿ ಕ್ವಾಟ್ಲೆ ಕುಮಾರ್ ಅನ್ನೋದಿರೋದನ್ನ ಕೀರ್ತಿ ವಿಲಾಗ್ಸ್ ಅಂತ ಮಾಡ್ಕೊಂಡಿದ್ದೀನಿ. ಯಾಕೆ ಅಂತಂದರೆ ಲಾಗ್ಸ್ ಅಂತ ಮಾಡಬೇಕು ಅಂದರೆ ಏನಾದ್ರು ಒಂದು ಕಂಟೆಂಟ್ ಇರಬೇಕು, ಕಂಟೆಂಟ್ ಬಗ್ಗೆ ಮಾತಾಡಬೇಕು, ಕಂಟೆಂಟ್ ಬಗ್ಗೆ ಹೇಳಬೇಕು ಅಂತ ಇರ್ತಾರೆ. ನನ್ನದ್ರಲ್ಲಿ ಆ ಥರ ಮಾಡೋದು ಬೇಡ ಅಂತ. ಯಾಕೋ ಒಬ್ಬ ಲಾಗ್ಸ್ ಮಾಡಬೇಕು ಅಂತಂದರೆ ವೆರಿ ಇಂಪಾರ್ಟೆಂಟ್. ನಾನು ಇಷ್ಟು ದಿನ ಗಂಟ ಸುಮ್ಮ ಸುಮ್ಮನೆ ಯಾವುದೋ ಲಾಗ್ಸ್ ಮಾಡ್ಕೊಂಡು ಏನೋ ಮಾಡ್ಕೊಂಡಿದ್ದೆ. ನನಗೆ ಒಬ್ಬರು ಅರ್ಥೈಸಿದ್ರು, ನೋಡಿ ಲಾಗ್ಸ್ ಮಾಡೋದು ಅಷ್ಟೊಂದು ಈಸಿ ಅಲ್ಲ, ಅಷ್ಟೊಂದು ಕಷ್ಟನೂ ಅಲ್ಲ, ಕಲ್ತ್ರೆ. ನೀವು ನೋಡ್ತಾ ಇರ್ಬೋದು, ನಾನು ಯಾವುದೇ ವಿಡಿಯೋ ಮಾಡ್ತಾ ಇರಲಿಲ್ಲ. ಅಂದರೆ ಅವಾಗ ಮಾಡ್ತಿದ್ದೆ, ಒಂದು two years three years back ಹೇಗೋ ಮಾಡ್ತಾ ಇದ್ದೆ. ಯಾಕೆಂತಂದರೆ ಕೊರೋನಾ ಟೈಮು ಅವಾಗ ಸ್ಟಾರ್ಟ್ ಮಾಡಿದ್ದು, ನಡೆಸ್ತಾ ಇದ್ದೆ. ಕಮಿಟ್ಮೆಂಟನ್ನು ಹಳ್ಳದಲ್ಲಿ ಬಿದ್ದೋಗಿ ಮೇಲಕ್ಕೆ ಎದ್ದು ಬರೋಕ್ಕೆ ಚಾನ್ಸೇ ಇಲ್ಲ. ಕಮಿಟ್ಮೆಂಟ್ ಇರಬೇಕು ಅಂದರೆ ಕೈ ತುಂಬ ಕಾಸು ಬೇಕು, ಕೈ ತುಂಬ ಕಾಸು ಬೇಕು ಅಂದರೆ ಕೈ ತುಂಬ ಕೆಲಸ ಇರಬೇಕಲ್ಲ. ಕೆಲಸ ಮಾಡಬೇಕು ಅಂತಂದರೆ ಎಲ್ಲರೂ ಅವ್ರವ್ರ ಕೆಲಸದಲ್ಲಿ ತೊಡಗಿಕೊಂಡಿರ್ತಾರೆ. ಹಂಗಾಗಿ ನಾನು ನನ್ನಲ್ಲಿ ಏನಿದೆಯೋ ಅದನ್ನು ಜನಗಳಿಗೆ ತಿಳಿಸಲಿಕ್ಕೆ ಲಾಗ್ಸ್ ಮಾಡ್ತಾ ಇದ್ದೀನಿ. ಅಂತಂದರೆ ಈ ಎನ್ವೆಲಪ್ಮೆಂಟ್ ನೋಡ್ತಾ ಇದ್ದೀರಿ, ಇದು ಖಾಲಿ ಎನ್ವೆಲಪ್ಮೆಂಟು ಅಲ್ಲ, ಇದು ನಮ್ಮ ಜೀವನ ಇದ್ದಂಗೆ.
ಎನ್ವೆಲಪ್ ಮಡಿಕೆ ನಾವು ದುಡ್ಡು ಹಾಕಿದ್ರೆ ಹೇಗೆ ತುಂಬ್ತದೋ ಅದೇ ರೀತಿ ನಮ್ಮ ಜೀವನ ಕೂಡ ತುಂಬ್ತದೆ. ಇಲ್ಲಾಂದರೆ ವೇಸ್ಟ್ ಆಗುತ್ತೆ. ಇಷ್ಟೇ ಜೀವನ, ಗೊತ್ತಾಯ್ತಾ? ಏಕೆ
ನನ್ನಿಂದ ಎಷ್ಟಾಗುತ್ತೋ ಅಷ್ಟನ್ನು ನಿಮಗೆ ತಿಳಿಸ್ಲಿಕ್ಕೆ ಪ್ರಯತ್ನ ಪಡ್ತೀನಿ. ಓಕೆ,
ನಾಳೆ ದೊಡ್ಡ ಮನೆ ಹುಡುಗ ಯುವರವ್ರದ್ದು ಮೂವಿ ರಿಲೀಸ್ ಆಗ್ತಾ ಇದೆ, ಎಕ್ಕ ಮೂವಿ ಅಂತ.
ಆ ಮೂವಿಯ ಪ್ರಿಪ್ರೇಷನ್ ಹೇಗೆ ನಡೀತಾ ಇದೆ ಅಂದರೆ ಕಟೌಟ್ ಆಗಿರ್ಬೋದು, ಅಲ್ಲಿ ಜನಸಂಖ್ಯೆ ಆಗಿರ್ಬೋದು, ಯಾವ ರೀತಿ ನಡೀತಾ ಇದೆ ಅಂತ ಅನ್ನೋದ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಬೆಂಗಳೂರು ಅಂತ ತಗೊಂಡಾಗ ಮುಖ್ಯ ಕೇಂದ್ರ ಮೆಜೆಸ್ಟಿಕ್ ಆಗಿರುತ್ತೆ, ಗಾಂಧಿನಗರ. ಅಲ್ಲಿ ಎಕ್ಕ ಮೂವಿ ಯಾವ ರೀತಿ ಪ್ರಿಪರೇಷನ್ ನಡೀತಾ ಇದೆ ಅನ್ನೋದನ್ನ ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಹಾಗೆ one way, Majestic one way ಅಂತ ನಂಬರ್ ಒನ್ ಹೆಸರಾಗಿರ್ತಕ್ಕಂಥದ್ದು ಆನಂದರಾವ್ ಸರ್ಕಲ್ಲು. ಆನಂದರಾವ್ ಸರ್ಕಲಿಂದ ಡೈರೆಕ್ಟು ಅಣ್ಣಮ್ಮ ದೇವಸ್ಥಾನದ್ದು ಒಂದು ರೋಡು, ಆ ರೋಡು ಒನ್ ವೇ ಇದೆ. ಆ ಒನ್ ವೇಲಿ ಯಾವ್ಯಾವ ರೀತಿ ಫುಟ್ಪಾತ್ ಅಂಗಡಿ, ಹಣ್ಣುಗಳು ಮಾರ್ತಾ ಇರ್ಬೋದು, ಹಣ್ಣುಗಳಿಗಿಂತ ಬಟ್ಟೆಗಳು ಜಾಸ್ತಿ ಮಾರ್ತಾ ಇರೋದು. ಹೋಲ್ಸೇಲಾಗಿ ಬಟ್ಟೆ ಎಲ್ಲಿ ಕಮ್ಮಿ ಸಿಗ್ತವೆ ಅಂದರೆ ಇಲ್ಲೇ ಸಿಗೋದು ಅಂತ ನನ್ನ ಅನಿಸಿಕೆ. ಒಂದಪ್ಪ ವಿಸಿಟ್ ಮಾಡ್ಕೊಂಡು ಬರೋಣ ಬನ್ನಿ ಬೇಕಾರೆ.
ಅಬ್ಬಬ್ಬಬ್ಬಬ್ಬ, ಏನ್ರಿ ಕಟೌಟು ನೋಡಕ್ಕೆ ಎರಡು ಕನ್ಸಾದ್ರಿ ದೊಡ್ಡ ಮನೆ ಹುಡುಗಂದ. ಆದ್ರೂ ಮೂವಿ ಇನ್ನೂ ರಿಲೀಸ್ ಆಗಿಲ್ಲ. ರಿಲೀಸ್ ಆಗಕ್ ಮುಂಚೆನೆ ಇಷ್ಟೊಂದು ದೊಡ್ಡ ಕಟೌಟು, ಜನಗಳು ಕಾಣಿಸ್ತಲ್ಲ. ನಾಳೆ ನೋಡ್ತೀನಿ ಜನಗಳು ಎಷ್ಟು ಎಷ್ಟು ಜನ ಸೇರ್ತಾರೆ ಅಂತ. ಹಾಗಾದ್ರೆ ಬನ್ನಿ ಹೋಗೋಣ ನೋಡೋಣ. ಮಂಡ್ಯದಲ್ಲಿ ಫೇಮಸ್ ಆಗಿರೋ ನಮ್ಮ ಸೆಕೆಂಡ್ ಕೆಂಪಣ್ಣ ಇದೆ ಹೋಟ್ಲಲ್ಲಂತೆ ಸಪ್ಲೈ ಮಾಡ್ತಿದ್ದಿದ್ದು, ಅಂದ್ರೆ ವೇಟ್ರ್ ಕೆಲಸ ಮಾಡ್ತಿದ್ದಿದ್ದು. ಒಂದ್ ಸ್ವಲ್ಪ ಸ್ಪೀಡಲ್ಲಿ ಎಲ್ಲನೂ ತೋರಿಸ್ಬಿಟ್ಟಿದ್ದೀನಿ, ಒಂದ್ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ.
ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು?
ಆದ್ರೂ ನೋಡ್ರಿ, ನಮ್ಮ ಅನುಪಮ ಥಿಯೇಟರಲ್ಲಿ ನಮ್ಮ ಡಿ ಬಾಸ್ ಎತ್ತಿ ಹಿಡಿತಾರಲ್ರಿ. ರಿಲೀಸ್ ಆಗಿ ಎಷ್ಟು ವರ್ಷ ಆದ್ರೂ ಎತ್ತಿ ಆಡಿಸ್ತಾರಲ್ಲ, ಅವ್ರಿಗೊಂದು ದೊಡ್ಡ ನಮಸ್ಕಾರ ಹೊಡಿಬೇಕನ್ರಿ ಇಲ್ಲಿ. ಹಂಗೆ ಮುಂದೆ ಹೋಗೋಣ ಬರ್ರಿ, ಏನ್ ಸಿಗುತ್ತೆ ನೋಡ್ರಿ, ನಮ್ಮ ಅಣ್ಣಮ್ಮನ್ ಟೆಂಪಲ್ ಸಿಗುತ್ರಿ.
ನಮ್ಮ ಚಾನಲ್ಗೂ ಒಳ್ಳೇದಲ್ಲಿ, ನಿಮ್ಮೆಲ್ಲರೂ ಒಳ್ಳೇದಲ್ಲಿ ಅಂತ ಅಂದ್ಬಿಟ್ಟು ಅಣ್ಣ ಮತ್ತೆ ಈಗ ಒಂದು ದೊಡ್ಡ ನಮಸ್ಕಾರ ಹಾಕೊಂಡು ಹೊರಡೋಣ ಬನ್ರಿ. ಅವಾಗ್ಲೇ ಹೇಳದ್ನಲ್ರಿ ಬಟ್ಟೆಗಳು ಜಾಸ್ತಿ ಮಾಡ್ತಾರೆ ಅಂತ. ಇದೇ ರೋಡಲ್ಲಿ ಕಣ್ರಿ ಜಾಸ್ತಿ ಮಾಡೋದು ಬಟ್ಟೆನ. ಈ ರೋಡ್ಗೂ ಒಂದಪ್ಪ ಹೋಗಿ ನಿಮ್ ವಿಡಿಯೋ ಮಾಡಿ ಹಾಕ್ತೀನಿ ಕಣ್ರಿ.
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಹಣ ಬಂದ, ಹಣ ಬಂದ, ಹಣ ಬಂದ.
ಮಧ್ಯಾಹ್ನ ಆದ ತಕ್ಷಣ ಗುಡುಗು ಮಿಂಚು ಬರ್ತಿದೆ, ಸಟ್ ಪಟ್ ಡಡುಂ.
ಎಣ್ಣೆ ಹೊಡಿಲಿಕ್ಕೆ ಬಹಳ ಒಳ್ಳೆ ಜಾಗ ಕಣ್ರಿ ಇದು. ಮೆಜೆಸ್ಟಿಕ್ ನಂಬರ್ ಒನ್ ಬಾರು ಅಂದ್ರೆ ಇದೊಂದೇ ನೋಡಿ.
Welcome back to my channel.
ಯಾರು ಇವನು ನಡು ರೋಡಲ್ಲಿ ಸಿಗರೇಟ್ ಸಹಿತ ಕೂತವನೆ? ಇವನ ಜನ್ಮಕ್ಕಷ್ಟು ಬೆಂಕಿ ಯಾಕ? ಪಾರ್ಟ್ ಒನ್ ಮುಗ್ದಿದೆ, ಪಾರ್ಟ್ ಟು ನಾಳೆ ನೋಡೋಣ, ಓಕೆ.